Ladies and gentleman, ಇದು ವಿಚಿತ್ರವಾದರೂ ಸತ್ಯ. The end. End ಆಗಬೇಕಾಗಿರೋದು ಏನು? ಕಾಂಗ್ರೆಸ್ನಲ್ಲಿನ ಗೊಂದಲಗಳು ಎಂಡ್ ಆಗತ್ತಾ? ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ವಿಷಯದ ನಡುವೆ ಸಿಲುಕಿ ಒದ್ದಾಡ್ತಾ ಇರುವಂತಹ, ಪರದಾಡ್ತಾ ಇರುವಂತಹ ಜನರ ಬದುಕಿನ ಬವಣೆ ಎಂಡ್ ಆಗತ್ತಾ? ಗಾಂಧಿ ಕುಟುಂಬದ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಬಾಂಧವ್ಯ ಎಂಡ್ ಆಗುತ್ತಾ? ಅಥವಾ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಅಹಿಂದ ಆಡಳಿತ ಯುಗಾಂತ್ಯವಾಗುತ್ತಾ? ಅದೇನಾದರೂ the end ಆಗುತ್ತಾ? ಎಸ್ ವೀಕ್ಷಕರೇ, ಎಕ್ಸ್ಕ್ಲೂಸಿವ್ ಸ್ಟೋರಿ the end. ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ವೀಕ್ಷಕರೇ, the end ಒಂದಾಗಲೇಬೇಕು. ಏನು ಎಂಡ್ ಆಗುತ್ತೆ? ನವೆಂಬರ್ ಕ್ರಾಂತಿ, ಅಧಿಕಾರ ಹಸ್ತಾಂತರ, ಕುರ್ಚಿ ಕಾದಾಟ, ನಾಯಕತ್ವ ಬದಲಾವಣೆ, ಹೀಗೆ ಏನೇನೋ ಚರ್ಚೆಗಳ ನಡುವೆ ಎಂಡ್ ಅನ್ನುವ ಪದ ಇಂಪಾರ್ಟೆನ್ಸ್ ಪಡೆದುಕೊಂಡಿದೆ. ಈ ಎಂಡ್ ಕಾಂಗ್ರೆಸ್ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಎಂಡ್ ಆಗುತ್ತಾ? ಗಾಂಧಿ ಕುಟುಂಬದ ಜೊತೆ ಇದ್ದಂತಹ ಅನ್ಯೋನ್ಯತೆ, ಬಾಂಧವ್ಯ, ಸ್ನೇಹ ಎಂಡ್ ಆಗುತ್ತಾ? ಕರ್ನಾಟಕ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿದ ನೇತಾರ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ the end ಅನ್ನುವಂಥ ಸ್ಥಿತಿ ಬರುತ್ತಾ? ಅಥವಾ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದು ಹೋರಾಡ್ತಾ ಇರುವಂತಹ ಜಗಜಟ್ಟಿ ಡಿ ಕೆ ಶಿವಕುಮಾರ್ ಪಟ್ಟವನ್ನ ಗಿಟ್ಟಿಸಿ ಅವರ ಹೋರಾಟಕ್ಕೆ the end ಹಾಕ್ತಾರ? ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು the end ಆಗಲೇಬೇಕು. ಡಿ ಕೆ ಶಿವಕುಮಾರ್ ಹೋರಾಟದಲ್ಲಿ ಗೆದ್ರೆ ಕಳೆದ ಎರಡೂವರೆ ವರ್ಷಗಳಿಂದ, ಈ ಹಿಂದೆ ಐದು ವರ್ಷಗಳು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು, ಈಗಿನ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರ ಡಿಸೆಂಬರ್ ಎಂಡ್, ಈ ಎರಡೂವರೆ ವರ್ಷಗಳ ಸಿದ್ದರಾಮಯ್ಯನವರ ಆಡಳಿತ the end ಆಗಲಿದೆ.
ಅಹಿಂದ ಹೆಸರಿನಲ್ಲಿ ಸಮಾವೇಶಗಳನ್ನು ನಡೆಸಿ ಅಹಿಂದ ಹೆಸರಿನಲ್ಲಿ ಮತಗಳನ್ನು ಪಡೆದು ಅಹಿಂದ ಸರ್ಕಾರವನ್ನು ನಡೆಸಿದ್ದ ಸಿದ್ದರಾಮಯ್ಯನವರ ಆಡಳಿತ ಎಂಡ್ ಆಗಲಿದೆ. ಇಡೀ ದೇಶಾದ್ಯಂತ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಕೆಚ್ಚೆದೆಯಿಂದ ಎದುರಿಸಿದ ಏಕೈಕ ದಿಟ್ಟ ಕಾಂಗ್ರೆಸ್ಸಿಗ ಅಂದರೆ ಅದು ಸಿದ್ದರಾಮಯ್ಯನವರು. ಮೋದಿ ಮತ್ತು ಅಮಿತ್ ಶಾ ಅವರ ಸಿದ್ಧಾಂತಗಳನ್ನು, ಅವರ ಬದ್ಧತೆಯನ್ನ, ಅವರ ಆಡಳಿತವನ್ನ ಪ್ರಶ್ನಿಸಿ ಅಂಕಿ ಅಂಶಗಳ ಸಮೇತ ತಿರುಗೇಟು ಕೊಟ್ಟಂತಹ ಏಕೈಕ ಕಾಂಗ್ರೆಸ್ಸಿಗ ಅಂದರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಈ ಆಡಳಿತ ಕರ್ನಾಟಕದ ಈ ನವೆಂಬರ್ ಕ್ರಾಂತಿಯಿಂದ ಎಂಡ್ ಆಗುತ್ತಾ ಅಥವಾ ಮತ್ತೊಂದು ಲೆಕ್ಕದ ಹೋರಾಟಕ್ಕೆ the end ನಾಂದಿಯನ್ನ ಹಾಡುತ್ತಾ? ವೀಕ್ಷಕರೇ, the end. ರಾಜಕೀಯ ಲೆಕ್ಕಾಚಾರಗಳು ಹೆಚ್ಚು ಕಮ್ಮಿ ಆದರೆ, ಡಿ ಕೆ ಶಿವಕುಮಾರ್ ಬಿಜೆಪಿಯ ಕಡೆ ವಾಲಿದರೆ ಎನ್ ಡಿ ಎ ಜೊತೆಗಿರುವಂತಹ ಮೈತ್ರಿ ಜೆ ಡಿ ಎಸ್ ಪಾಲಿಗೆ the end ಆಗಲಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಒಕ್ಕಲಿಗರ ಸಾಮ್ರಾಜ್ಯಕ್ಕೆ ಕೈ ಹಾಕಿದರೆ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ the end ಆಗಲಿದೆ. ಕೊನೆಯ ಕಾಲಘಟ್ಟದಲ್ಲಿರುವ ಎಚ್ ಡಿ ದೇವೇಗೌಡರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತೀವಿ ಅಂತ ಮೊನ್ನೆ ಜೆ ಡಿ ಎಸ್ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ಏನು ಹೇಳಿದ್ರು, ಆ ಹೇಳಿಕೆ, ಅವರ ಕನಸು the end ಆಗಲಿದೆ. ರಾಜಕೀಯ ವಿರೋಧಿಗಳ ನಡುವೆಯೂ B Y Vijayendra, B S Yediyurappa ಮುಂದಿನ ಕರ್ನಾಟಕದ ಆಡಳಿತದ ಬಗ್ಗೆ ಕನಸು ಕಾಣ್ತಾ ಇದ್ದಾರಲ್ಲ, ಅದು ಕೂಡ the end ಆಗುತ್ತೆ. ಜೊತೆಗೆ ಫೋಕ್ಸೋದಲ್ಲಿ ಸಿಲುಕಿ ನರಳ್ತಾ ಇರುವಂತಹ, ಕಾನೂನಿನ ಕುಣಿಕೆಯಲ್ಲಿ ಬಂದಿಯಾಗಿರುವಂತಹ ಯಡಿಯೂರಪ್ಪನವರ ಭವಿಷ್ಯ ಕೂಡ the end ಆಗಲಿದೆ. ಯಾವುದೇ ಎಂಡ್ ಆದರೂ ವೀಕ್ಷಕರೇ, ಅದು ಮತ್ತೊಂದರ ಪ್ರಾರಂಭ ಅಷ್ಟೇ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.